ಹಾಯ್, ನಮಸ್ತೆ ಫ್ರೆಂಡ್ಸ್, ವಿಲಾಸಿನಿ ಹಾಬೀಸ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಡಲೆ ಸಾಂಬಾರನ್ನು ತೋರಿಸ್ತೀನಿ. ಕಡಲೆ ಸುಕ್ಕ ಕೇಳಿದ್ದೀರಿ, ಕಡಲೆಯಿಂದ ಮಾಡಿರೋ ದಪ್ಪ ಪಲ್ಯ ಕೇಳಿದ್ದೀರಿ ಅಲ್ವಾ? ಆದರೆ ಇವತ್ತು ನಾನು ತುಂಬ ತೆಳ್ಳಗಾಗಿ ಅಂದರೆ ನೀರು ಥರ ಆಗಿರುವ ಕಡಲೆ ಸಾಂಬಾರು ಮಾಡ್ತೀನಿ. ಇದು ದೋಸೆಗೆ, ಇಡ್ಲಿಗೆ, ರೈಸಿಗೆ, ಚಪಾತಿಗೆ, ಮುದ್ದೆಗೆ, ರೊಟ್ಟಿಗೆ, ಜೋಳದ ರೊಟ್ಟಿಗೆ ಎಲ್ಲದಕ್ಕೂ ಬರುತ್ತೆ. ತುಂಬಾ ಟೇಸ್ಟಿಯಾಗೇ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸಾಂಬಾರು, ಘಮ ಘಮ ಸಾಂಬಾರಾಗತ್ತೆ. ನೋಡಿ ಈಗ ಮಾಡ್ತಾಯಿದ್ದೀನಿ. ಒಂದು ಹತ್ತರಿಂದ ಹದಿನೈದು ಮೆಂತ್ಯ ಕಾಳನ್ನು ಸ್ವಲ್ಪ ಹುರ್ಕೋತೀನಿ. ಹಾಗೆ ಕೊ ಒಂದು ಟೇಬಲ್ ಸ್ಪೂನು ಕೊತ್ತಂಬರಿ, ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಹಾಗೆ ಸಾಸಿವೆ ಮತ್ತು ಇಂಗು ಎರಡು ಹಾಕ್ತೀನಿ. ಜಸ್ಟ್ ಬಿಸಿ ಮಾಡ್ಕೋತೀನಿ. ನಂತರ ಖಾರಕ್ಕೆ ತಕ್ಕ ಹಾಗೆ ಒಂದು ಮೂರು ನಾಲ್ಕು ಕಾ ಮೆಣಸಿನ್ಕಾಯಿ, ಅಂದರೆ ಬ್ಯಾಡಗಿ ಮೆಣಸು, ಓಕೆನಾ? ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇದಕ್ಕೆ ಎಣ್ಣೆ ಏನು ಹಾಕೋದು ಬೇಡ, ಹಾಗೆಯೇ ಬಿಸಿ ಮಾಡಿದ್ರಾಯಿತು. ನಂತರ ಆರು ಏಳು ಕಾಳು ಮೆಣಸು, ಬೋಳು ಕಾಳು ಮೆಣಸು, ಅಂದರೆ ವೈಟ್ ಕಾಳು ಮೆಣಸು, ಹಾಗೆ ಸಣ್ಣದು ಚಕ್ಕೆ, ಲವಂಗ, ಚಕ್ರ ಮೊಗ್ಗು ಸಣ್ಣದು, ಹೀಗೆ ಸುಮ್ಮನೆ ಜಸ್ಟ್ ಹಾಕೋದು ಅಷ್ಟೇ. ಘಮ ಬರುತ್ತೆ, ಟೇಸ್ಟ್ ಬರುತ್ತೆ ಅಷ್ಟೇ, ತುಂಬ ಹಾಕಬಾರ್ದು, ಓಕೆನಾ? ಹಾಗೆ ಸ್ವಲ್ಪ ಕಾಯಿ ತುರಿ, ಹಳದಿ ಪೌಡರ್ ಇವಿಷ್ಟನ್ನು ಹಾಕಿ ರುಬ್ಕೋಬೇಕು. ಗರಂ ಮಸಾಲೆ ಜಾಸ್ತಿ ಹಾಕಬಾರ್ದು, ಯಾಕೆಂದರೆ ಕಡಲೆ ತಗೊಳ್ಳಲ್ಲ ಗರಂ ಮಸಾಲನ. ಹಾಗೆ ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ, ಚಿಕ್ಕದು ಶುಂಠಿ. ನಾವು ಚಿಕನ್ ಮಸಾಲ ಮಾಡ್ತೀವಿ ಅಲ್ವಾ, ಅದೇ ರೀತಿಲೇ ಮಾಡಬೇಕು. ಸ್ವಲ್ಪ ಸ್ವಲ್ಪ ಹಾಕಬೇಕಷ್ಟೆ. ತುಂಬಾ ಸಖತ್ತಾಗಿರುತ್ತೆ, ಎಷ್ಟು ಘಮ ಬಂದಿರುತ್ತೆ ಗೊತ್ತಾ? ಹಾಗೆ ಕಡಲೆ ಒಂದು ನಾಲ್ಕು ಅವರ್ ಮೊದಲೇ ನೀರಲ್ಲಿ ಹಾಕಿಟ್ಟಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಚೆನ್ನಾಗಿ ಅಂದರೆ ಮೆತ್ತ ಮೆತ್ತಗಾಗಿ ಬೆಂದಿರಬೇಕು, ಓಕೆನಾ? ಗಟ್ಟಿ ಅಂತೂ ಇರಬಾರ್ದು. ಗಟ್ಟಿಯಾಗಿಬಿಟ್ರೆ ಸಾಂಬಾರು ಟೇಸ್ಟೇ ಬರಲ್ಲ, ಓಕೆನಾ? ಹಾಗೆ ಬೇಯಿಸ್ಕೋಬೇಕು. ಇದಕ್ಕೆ ಕ್ಯಾಪ್ಸಿಕಮ್ ಎರಡು ಹಾಕ್ತೀನಿ, ಹಾಗೆ ಟೊಮೆಟೊ ಎರಡು ಹಾಕ್ತೀನಿ. ಟೊಮೆಟೊ ರುಚಿಗೆ ಅಷ್ಟೇ ಅದು, ಅಂದರೆ ಈ ಟೊಮೆಟೊ ಹೆಚ್ಚು ಹುಳಿ ಇಲ್ಲ, ಓಕೆನಾ? ಈ ಸಾಂಬಾರಿಗೆ ಏನು ಗೊತ್ತಾ, ಹುಳಿ ಆಗಬಾರ್ದು, ಖಾರನೂ ಆಗಬಾರ್ದು, ಗರಂ ಮಸಾಲನೂ ಜಾಸ್ತಿ ಆಗಬಾರ್ದು, ಆ ರೀತಿಯಲ್ಲಿ ಮಾಡಬೇಕಾಗತ್ತೆ. ಅದಕ್ಕೆ ಎರಡು ಟೊಮೆಟೊ ಹಾಕಿದ್ದೀನಿ. ನೋಡಿ ಇಲ್ಲಿ ಕಡಲೆ ಚೆನ್ನಾಗಿ ಬೆಂದಿದೆ, ಆದರೂ ಸ್ವಲ್ಪ ನನಗೆ ಗಟ್ಟಿ ಅನ್ನಿಸ್ತು, ಸ್ವಲ್ಪ ಈ ರೀತಿ ಮೆತ್ತಗೆ ಮಾಡ್ತಾ ಇದ್ದೀನಿ. ಹಾಗೆ ಈ ರೀತಿ ಆಗಬೇಕು ನೋಡಿ, ಎಷ್ಟು ನೀರೆಲ್ಲ ಬಿಟ್ಕೊಂಡಿದೆ ಅಲ್ವಾ, ಈ ರೀತಿ ಆಗಬೇಕು. ಅಂದರೆ ಅದರಿಂದ ಏನು ಗೊತ್ತಾ, ನೀರು ಬರ್ ಬಂದಿರಬೇಕು ಕಡಲೆ ಒಳಗೆಲ್ಲ ನೀರು ಹೋಗಿ ಅದು ಪೇಸ್ಟ್ ಆಗಬೇಕು, ಆ ರೀತಿ ಆಯ್ತಲ್ವ. ಇದಕ್ಕೆ ಕ್ಯಾಪ್ಸಿಕಮ್ ಮತ್ತು ಟೊಮೆಟೊ ಹಾಕಿ ಬೇಯಿಸ್ಕೋತೀನಿ. ಇದು ಗೊತ್ತಲ್ವ ನಿಮಗೆ, ಬೇಗ ಬೆಂದ್ಕೊಬಿಡತ್ತೆ ಅಲ್ವಾ, ನಂತರ ಹಾಕಿ ಬೇಯಿಸಿದ್ರಾಯಿತು. ಮೊದಲೇ ಹಾಕಿದರೆ ಅದೆಲ್ಲ ಕರಗಿ ನೀರಾಗಿ ಹೋಗುತ್ತೆ. ಕ್ಯಾಪ್ಸಿಕಮ್ಮು ಕರಗಿದ್ರೆ ಅಷ್ಟೇನು ಚೆನ್ನಾಗಿರಲ್ಲಲ್ವ, ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾ ಇರಬೇಕು, ಬೆಂದಿರಬೇಕು ಅಷ್ಟೇ.
ಹಾಗೆ ಬೇಯ್ತಾ ಇದೆ. ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಹಾಕಬೇಕು, ಆಮೇಲೆ ಮತ್ತೊಮ್ಮೆ ಹಾಕಿದರೆ ಆಯಿತು. ಹಾಗೆ ಮಸಾಲನೂ ಕೂಡ ರೆಡಿ ಇದೆ. ಘಮ ಘಮ ಸಾಂಬಾರು ರೆಡಿ ಆಗ್ತಾ ಇದೆ. ರೈಸಿಗಂತೂ ಸೂಪರಾಗತ್ತೆ. ಕಡಲೆ ಮತ್ತು ಕ್ಯಾಪ್ಸಿಕಮ್ ಇದೆಯಲ್ವಾ, ಅದು ಎರಡರದ್ದು ಘಮ ತುಂಬ ಚೆನ್ನಾಗಿ ಬರುತ್ತೆ. ಮಸಾಲ ಹಾಕಿ ಚೆನ್ನಾಗಿ ಕುದಿಸಬೇಕು ನೋಡಿ ಈ ರೀತಿಯಲ್ಲಿ. ಇಷ್ಟೇ ನೀರನ್ನು ಹಾಕಬೇಕು. ತುಂಬ ನೀರು ಬೇಡ, ಓಕೆನಾ? ತುಂಬ ದಪ್ಪನೂ ಬೇಡ, ಅಂದರೆ ಸ್ವಲ್ಪ ನೀರೇ ಇರಬೇಕು ಈ ರೀತಿಯಲ್ಲಿ. ಎಷ್ಟು ಮಾಡಿದರೆ ಸಾಕು, ಓಕೆನಾ? ತುಂಬ ಟೇಸ್ಟಿಯಾಗಿರುತ್ತೆ ಗೊತ್ತಾ? ಅದು ಕಡಲೆದು ಘಮ ಬಂದಿರುತ್ತೆ, ಕ್ಯಾಪ್ಸಿಕಮ್ದು ಘಮ ಬಂದಿರುತ್ತೆ. ನಂತರ ಕುದಿಯುವಾಗ, ಅಂದರೆ ಕುದಿ ಕುದಿಸ್ತಾ ಇದ್ದೀವಿ, ಒಂದು ಎರಡು ಸೆಕೆಂಡಲ್ಲಿ ಮುಗಿಯುತ್ತೆ ಅನ್ನುವಾಗ ಬೇವಿನ ಎಲೆಯನ್ನು ಹಾಕಬೇಕು. ಆವಾಗ ಏನಾಗುತ್ತೆ ಗೊತ್ತಾ? ಬೇವಿನ ಬೇವಿನ ಎಲೆದು ಘಮ ಘಮ ತುಂಬ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಓಕೆನಾ? ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ಕೊಳ್ಳಿ. Thank you, ಬಾಯ್. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ.